Davanagere ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಜುಲೈ 13ರಂದು ರಾಷ್ಟ್ರೀಯ ಲೋಕ ಅದಾಲತ್ ಆಯೋಜಿಸಲಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ರಾಜೇಶ್ವರಿ ಎನ್ ಹೆಗಡೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ್ ಅದಾಲತ್ನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಅದಾಲತ್ ನಡೆಸಲಾಗುತ್ತಿದೆ. ನ್ಯಾಯಾಲಯದಲ್ಲಿ ವ್ಯಾಜ್ಯ ಇರುವವರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇನ್ನು ವಕೀಲರ ಸಂಘದ ಜಿಲ್ಲಾಧ್ಯಕ್ಷ ಎಲ್ಎಚ್ ಅರುಣ್ ಕುಮಾರ್ ಮಾತನಾಡಿ, ಲೋಕ ಅದಾಲತ್ನಿಂದ ಜನರ ಸಮಯ ಹಾಗೂ ನ್ಯಾಯಾಲಯದ ಸಮಯ ಎರಡೂ ಉಳಿಯುತ್ತದೆ ಎಂದರು. ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹಾವೀರ ಮಕರಣ್ಣವರ್, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಂತೋಷ್ ಕುಮಾರ್, ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶೆ ನಿವೇದಿತಾ, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ ಬಸವರಾಜ್ ಇದ್ದರು.
ಜುಲೈ 13ನೇ ತಾರೀಕು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ. ಈಗ ಯಾಕೆ ನಾವು ಪ್ರೆಸ್ ಮೀಟ್ ಕರಿತಾ ಇದ್ದೀವಿ ಅಂತ ಹೇಳಿದರೆ, ಈ ಲೋಕ ಅದಾಲತ್ ಬಗ್ಗೆ ಎಲ್ಲರಿಗೂ ಕೂಡ ಅದು ತಲುಪಲಿ ಅಂತ. ನೀವು ಒಂದು ಸಾರ್ವಜನಿಕ ಸಂಪರ್ಕ ಇಲಾಖೆ ಆಗಿದ್ದರಿಂದ, ಒಂದು ವಾರ್ತಾ ಇಲಾಖೆ ನಿಮ್ಮನ್ನು ಕರೆದು ಪ್ರೆಸ್ ಮೀಟ್ ಮಾಡಿದರೆ ನೀವು ಪ್ರತಿಯೊಬ್ಬರಿಗೂ ಕೂಡ ಅದನ್ನು ತಲುಪಿಸ್ಬೋದು ಅಂತ ಹೇಳಿ ಈ ಒಂದು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲಿ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಏನು ಲೋಕ ಅದಾಲತ್ ಅಂತ ಹೇಳಿದರೆ, ಈಗ ನ್ಯಾಯಾಲಯದಲ್ಲಿ ಕೆಲವು ಪ್ರಕರಣಗಳು ಬಾಕಿ ಇರುತ್ತೆ, ಮತ್ತು ಇನ್ನೂ ವ್ಯಾಜ್ಯಪೂರ್ವ ಪ್ರಕರಣ ಅದು ಕೂಡ ನಾವು ಲೋಕ ಅದಾಲತ್ತಲ್ಲಿ ಬಗೆಹರಿಸ್ಕೊಳ್ಬೋದು. ಯಾಕೆ ನಾವು ಲೋಕ ಅದಾಲತ್ತಲ್ಲೇ ಬಗೆಹರಿಸ್ಕೊಳ್ಬೇಕು ಪ್ರಕರಣಗಳನ್ನು ಅಂತ ಹೇಳಿದರೆ, ನೋಡಿ, ಲೋಕ ಅದಾಲತ್ತಲ್ಲಿ ಪ್ರಕರಣ ಬಗೆಹರಿಸ್ಕೊಂಡ್ರೆ ಶೀಘ್ರವಾಗಿ ಇತ್ಯರ್ಥ ಆಗುತ್ತೆ, ಮತ್ತು ಇದಕ್ಕೆ ನ್ಯಾಯಾಲಯದ ಶುಲ್ಕ ಇರೋದಿಲ್ಲ, ಮತ್ತು ಕಡಿಮೆ ಖರ್ಚಿರುತ್ತೆ. ಇಲ್ಲಿ ನುರಿತ ವಕೀಲರು ಸಂಧಾನಕಾರರಾಗಿರ್ತಾರೆ, ಮತ್ತು ಉಭಯ ಪಕ್ಷಗಾರರಿಗೂ ಸಹ ಇಬ್ಬರೂ ಕೂಡ ವಿಜಯಿಗಳು ಅಂತ ಹೇಳ್ಬೋದು, ಯಾರೂ ಅದರಲ್ಲಿ ಸೋತಿರೋದಿಲ್ಲ. ಮತ್ತು ಪರಸ್ಪರ ವಿಶ್ವಾಸ ಇರುತ್ತೆ, ಬಾಂಧವ್ಯ ಇರುತ್ತೆ, ಸ್ನೇಹ ಅದೆಲ್ಲ ಉಳ್ಕೊಳ್ಳುತ್ತೆ ಹೇಳೋ ಒಂದು ದೃಷ್ಟಿಯಿಂದ ಈ ಥರ ಲೋಕ ಅದಾಲತ್ಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈಗ ಯಾವ್ಯಾವ ಪ್ರಕರಣಗಳನ್ನು ನೀವು ರಾಜಿ ಮಾಡ್ಕೊಳ್ಬೋದು ಅಂತ ನಿಮಗೆ ಕೇಳ್ಬೋದು. ಎಲ್ಲ ರಾಜಿ ಆಗಬಲ್ಲ ಎಲ್ಲ ಸಿವಿಲ್ ಪ್ರಕರಣ, ಕ್ರಿಮಿನಲ್ ಪ್ರಕರಣ, ಮೋಟಾರ್ ವಾಹನ ಅಪಘಾತ ಪ್ರಕರಣ, ಚೆಕ್ ಅಮಾನ್ಯ ಕೇಸು ಪ್ರಕರಣ, ಭೂ ಸ್ವಾಧೀನ ಪ್ರಕರಣ, ಬ್ಯಾಂಕ್ ಕೇಸಸ್ಸು ಪ್ರಕರಣ, ಮತ್ತು ಈಗ ಅಕ್ರಮ ಮರಳುಗಾರಿಕೆ ಪ್ರಕರಣ, ಕೌಟುಂಬಿಕ ಪ್ರಕರಣ, ಅದರಲ್ಲಿ ವಿಚ್ಛೇದನ ಇರೋದಿಲ್ಲ, ಡೈವೋರ್ಸ್ ಕೇಸಸ್ ಇರೋದಿಲ್ಲ. ಮತ್ತು ಈ ಪಿಂಚಣಿದು ಪ್ರಕರಣ, ಕೆಲವು ವಿದ್ಯುತ್ ಬಿಲ್ಲಿದ್ದು, ನೀರಿನ ಶುಲ್ಕದ್ದು, ಮತ್ತು ಕಾರ್ಮಿಕ ಇವರಿಗೆ ಸಂಬಂಧಿಸಿದ ಪ್ರಕರಣ, ಕೈಗಾರಿಕೆದು ಪ್ರಕರಣ, ಇಂತಹ ಎಲ್ಲ ಪ್ರಕರಣಗಳನ್ನು ಕೂಡ ಲೋಕ ಅದಾಲತ್ತಲ್ಲಿ ರಾಜಿ ಮಾಡ್ಕೊಳ್ಬೋದು. ಈಗ ನಮ್ಮ ಇಡೀ davanagere ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳನ್ನು ಒಳಗೊಂಡು ಒಟ್ಟು 40,713 ಪ್ರಕರಣ ಬಾಕಿ ಇದೆ. ನಾವು ಈ ಇಷ್ಟು ಪ್ರಕರಣದಲ್ಲಿ ನಾವು 8,871 ಪ್ರಕರಣಗಳು ರಾಜಿ ಆಗ್ಬೋದು ಅಂತ ಈ ಲೋಕ ಅದಾಲತ್ತಲ್ಲಿ ಹಾಕ್ಕೊಂಡಿದ್ದೀವಿ.
ಅದು ಪ್ರಾರಂಭ ಆದಾಗಿನಿಂದಲೂ ಸಹ ನಿರಂತರವಾಗಿ ಸಹಕಾರವನ್ನು ನೀಡ್ತಾ ಬಂದಿದೆ. ಜಿಲ್ಲಾ ವಕೀಲರ ಸಂಘವೂ ಸಹ ಲೋಕ ಅದಾಲತ್ಗಳಲ್ಲಿ ಹೆಚ್ಚು ಪ್ರಕರಣಗಳು ವಿಲೇವಾರಿ ಆಗಲಿಕ್ಕೆ, ಇತ್ಯರ್ಥ ಆಗಲಿಕ್ಕೆ ಮತ್ತು ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಹೆಚ್ಚು ಕೆಲಸ ಮಾಡಿದೆ. ಜೊತೆಗೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರವೂ ಸಹ ರಾಜ್ಯದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡೋದರಲ್ಲಿ ಮತ್ತು ಕಾನೂನು ಅರಿವು ಮತ್ತು ನೆರವನ್ನು ನೀಡುವಂಥ ಕಾರ್ಯಕ್ರಮಗಳು ಮತ್ತು ಲೋಕ ಅದಾಲತ್ನಂಥ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿದೆ. ಕಳೆದ ಹಲವಾರು ವರ್ಷಗಳಿಂದಲೂ ಸಹ ನಾವು ಬೇರೆ ಎಲ್ಲ ಜಿಲ್ಲೆಗಳಿಗೆ ಸರಿಸಾಟಿಯಾಗಿ davanagere ಜಿಲ್ಲೆ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾಯಿದೆ. ಲೋಕ ಅದಾಲತ್ನ ಉದ್ದೇಶ ಜನರ ಸಮಯ ಮತ್ತು ನ್ಯಾಯಾಲಯದ ಸಮಯ ಮತ್ತು ಸಾಮಾಜಿಕ ಒಂದು ನ್ಯಾಯದ ಅಡಿಯಲ್ಲಿ ಒಂದು ಲೋಕ ಅದಾಲತ್ನ ಪರಿಕಲ್ಪನೆ ಇರೋದರಿಂದ ನಾವು ನಿರಂತರವಾಗಿ ಲೋಕ ಅದಾಲತ್ಗೆ ಮೊದಲಿನಿಂದಲೂ ಸಹಕಾರ ನೀಡ್ತಾ ಬಂದಿದ್ದೇವೆ ಮತ್ತು ಈಗಲೂ ಸಹ ಈ ಸಹಕಾರವನ್ನು ನಾವು ಮುಂದುವರಿಸ್ತಾ ಹೋಗ್ತಾ ಇದ್ದೇವೆ.